ಮಾತಿನಲ್ಲೇ ಮೋಡಿ ಮಾಡುವ, ಬುದ್ಧಿವಂತಿಕೆಯನ್ನೇ ಬಂಡವಾಳವಾಗಿಸಿಕೊಂಡಿರುವ ಮತ್ತು ಸದಾ ಹೊಸತನವನ್ನು ಹುಡುಕುವ ಚೈತನ್ಯಶೀಲ ಮಿಥುನ ರಾಶಿಯವರೇ, ನಿಮಗೆ ನಮಸ್ಕಾರ. ಅಕ್ಟೋಬರ್ ತಿಂಗಳು ನಿಮ್ಮ ಬದುಕಿನ ಅಂಗಳದಲ್ಲಿ ಎರಡು ವಿಭಿನ್ನ ಘಟನೆಗಳು ಸಿದ್ಧವಾಗಿದೆ. ಒಂದು ಕಡೆ ನಿಮ್ಮ ಜ್ಞಾನ, ಕೌಶಲ್ಯ ಮತ್ತು ಸೃಜನಶೀಲತೆಗೆ ಹಿಂದೆಂದೂ ಕಂಡರಿಯದಂತಹ ವೇದಿಕೆ ಸಿಕ್ಕಿ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸಲಿದೆ. ಆದರೆ ಇದೇ ಸಮಯದಲ್ಲಿ ಶಿಖರದ ಪ್ರತಿ ಮೆಟ್ಟಿಲು ನಿಮ್ಮನ್ನು ಪರೀಕ್ಷಿಸುವ, ನಿಮ್ಮ ತಾಳ್ಮೆಯನ್ನು ಕೆಣಕುವ ಒಂದು ಗುಪ್ತವಾದ ಅಗ್ನಿಪರೀಕ್ಷೆಯೂ ಕಾದಿದೆ. ಯಾವುದು ನಿಮ್ಮನ್ನು ತಾರೆಯಂತೆ ಹೊಳೆಯುವಂತೆ ಮಾಡುವ ಆ ಗ್ರಹಯೋಗ, ಯಾವುದು ನಿಮ್ಮೆಲ್ಲ ಗಳಿಕೆಯನ್ನು ಮತ್ತು ಶಾಂತಿಯನ್ನು ಕರಗಿಸಬಲ್ಲ ಆ ರಹಸ್ಯವಾದ ಅಪಾಯ? ಈ ತಿಂಗಳು ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಜಗತ್ತನ್ನೇ ಗೆಲ್ಲುತ್ತೀರಾ ಅಥವಾ ನಿಮ್ಮ ಆತುರದ ನುಡಿಗಳಿಂದ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಾ? ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದು ನಿಮ್ಮ ಭವಿಷ್ಯದ ಹಾದಿಯನ್ನು ಸುಗಮವಾಗಿಸಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಜೈ ಶ್ರೀ ಗಣೇಶ ಎಂದು ಕಾಮೆಂಟ್ ಮಾಡಿ. ಮಿಥುನ ರಾಶಿಯ ಅಧಿಪತಿ ಬುಧ. ಬುಧನೆಂದರೆ ಬುದ್ಧಿ, ಮಾತು, ವ್ಯಾಪಾರ ಮತ್ತು ತರ್ಕ. ಈ ಅಕ್ಟೋಬರ್ ತಿಂಗಳು ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ಪ್ರೀತಿಯ ಮನೆಯಲ್ಲಿ, ಅಂದರೆ ಪ್ರೀತಿ, ಶಿಕ್ಷಣ, ಸಂತಾನ ಮತ್ತು ಸೃಜನಶೀಲತೆಯ ಸ್ಥಾನದಲ್ಲಿ ಅತ್ಯಂತ ಪ್ರಬಲನಾಗಿ ಪ್ರೀತಿಯ ಕಾರಕ ಶುಕ್ರನ ಜೊತೆ ಸಂಚರಿಸಲಿದ್ದಾನೆ. ಜ್ಞಾನಕಾರಕನಾದ ಗುರುವು ನಿಮ್ಮದೇ ರಾಶಿಯಲ್ಲಿ, ಅಂದರೆ ನಿಮ್ಮ ಒಂದನೇ ಮನೆಯಲ್ಲಿ ಕುಳಿತು ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಮೆರುಗನ್ನು ನೀಡಲಿದ್ದಾನೆ. ಈ ಗ್ರಹಗಳ ಸಂಯೋಗವನ್ನು ನೋಡಿದರೆ ಅಕ್ಟೋಬರ್ ತಿಂಗಳು ನಿಮಗೆ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅದ್ಭುತವಾದ ಯಶಸ್ಸನ್ನು ತಂದುಕೊಡಲಿದೆ. ನಿಮ್ಮ ಮಾತುಗಳಿಗೆ ಮನ್ನಣೆ, ನಿಮ್ಮ ಆಲೋಚನೆಗಳಿಗೆ ಜಯ ಸಿಗಲಿದೆ. ಆದರೆ ಈ ಯಶಸ್ಸಿನ ಸಂಭ್ರಮದ ನಡುವೆ ನಿಮ್ಮ ಜಾತಕದ ಒಂದು ಪ್ರಮುಖ ಮನೆಯಲ್ಲಿ ಯುದ್ಧದ ಕಾರಕನಾದ ಮಂಗಳನು ಒಂದು ಸವಾಲಿನ ಸನ್ನಿವೇಶವನ್ನು ಸೃಷ್ಟಿಸುತ್ತಿದ್ದಾನೆ. ಆ ಸವಾಲು ಏನು ಎಂದು ಮುಂದೆ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಆಯಾಮಗಳಲ್ಲಿ ಆಗಲಿರುವ ಸಕಾರಾತ್ಮಕ ಪಲ್ಲಟಗಳನ್ನು ನೋಡೋಣ. ಮಾತೇ ಬಂಡವಾಳವಾಗಿರುವ ಮಿಥುನ ರಾಶಿಯವರಿಗೆ ಈ ತಿಂಗಳು ವೃತ್ತಿಜೀವನದಲ್ಲಿ ಹಬ್ಬದ ವಾತಾವರಣ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಹೊಸ ಆಲೋಚನೆಗಳು ಮತ್ತು ಯೋಜನೆಗಳು ಮೇಲಧಿಕಾರಿಗಳ ಗಮನ ಸೆಳೆಯಲಿದೆ. ನಿಮ್ಮ ಸಂವಹನ ಕೌಶಲ್ಯದಿಂದ ಅತ್ಯಂತ ಕಠಿಣವಾದ ಕ್ಲೈಂಟ್ಗಳನ್ನು ಅಥವಾ ಪ್ರಾಜೆಕ್ಟ್ಗಳನ್ನು ನೀವು ಸುಲಭವಾಗಿ ನಿಭಾಯಿಸುವಿರಿ. ಇದರಿಂದ ನಿಮಗೆ ದೊಡ್ಡ ಜವಾಬ್ದಾರಿ, ಬಹುಶಃ ತಂಡದ ನಾಯಕನಾಗುವ ಅವಕಾಶ ಅಥವಾ ಬಡ್ತಿ ಸಿಗುವ ಸಾಧ್ಯತೆಗಳು ದಟ್ಟವಾಗಿವೆ. ವಿಶೇಷವಾಗಿ ಮೀಡಿಯಾ, ಮಾರ್ಕೆಟಿಂಗ್, ಶಿಕ್ಷಣ ಮತ್ತು ಕನ್ಸಲ್ಟೆನ್ಸಿ ಕ್ಷೇತ್ರದಲ್ಲಿರುವವರಿಗೆ ಇದು ಸುವರ್ಣಕಾಲ. ಇನ್ನು ಉದ್ಯೋಗವನ್ನು ಹುಡುಕುತ್ತಿರುವ ಮಿಥುನ ರಾಶಿಯ ನಿರುದ್ಯೋಗಿಗಳಿಗೆ ನಿಮ್ಮ ಕಾಯುವಿಕೆ ಬಹುತೇಕ ಈ ತಿಂಗಳು ಕೊನೆಯಾಗಲಿದೆ. ನಿಮ್ಮ ಜ್ಞಾನ ಮತ್ತು ಮಾತಿನ ಚತುರತೆಯಿಂದ ಸಂದರ್ಶನಗಳಲ್ಲಿ ಎಲ್ಲರ ಮನಗೆಲ್ಲುವಿರಿ. ನೀವು ನಿರೀಕ್ಷೆಗಿಂತ ಉತ್ತಮವಾದ ಕಂಪನಿಯಿಂದ ಆಫರ್ ಲೆಟರ್ ಪಡೆಯುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ಯಶಸ್ಸು ನಿಮ್ಮ ಹೆಗಲೇರಲಿದೆ. ವ್ಯಾಪಾರ ವ್ಯವಹಾರ ಮಾಡುವ ಮಿಥುನ ರಾಶಿಯವರಿಗೆ ಇದು ನಿಮ್ಮ ಬ್ರ್ಯಾಂಡ್ ಅನ್ನು ಮಾರುಕಟ್ಟೆಯಲ್ಲಿ ಸ್ಥಾಪಿಸಲು ಅತ್ಯುತ್ತಮ ಸಮಯ. ನಿಮ್ಮ ಕ್ರಿಯಾತ್ಮಕ ಮಾರ್ಕೆಟಿಂಗ್ ತಂತ್ರಗಳು ಪ್ರತಿಸ್ಪರ್ಧಿಗಳನ್ನು ನಿಬ್ಬೆರಗಾಗುವಂತೆ ಮಾಡುತ್ತದೆ. ಹೊಸ ಪಾಲುದಾರಿಕೆಗಳು ಅಥವಾ ಹೂಡಿಕೆಗಳು ನಿಮ್ಮ ವ್ಯವಹಾರಕ್ಕೆ ಹೊಸ ದಿಕ್ಕನ್ನು ನೀಡಲಿದೆ. ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಅಥವಾ ಹೊಸ ಉತ್ಪನ್ನವನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲು ಇದು ಸರಿಯಾದ ಸಮಯ. ನಿಮ್ಮ ಜ್ಞಾನವೇ ಈ ತಿಂಗಳು ನಿಮ್ಮ ಸಂಪತ್ತು.
ಗುರು ನಿಮ್ಮ ರಾಶಿಯಲ್ಲಿರುವುದರಿಂದ ಮತ್ತು ಸೂರ್ಯ ಶುಕ್ರರು ಐದನೇ ಮನೆಯಲ್ಲಿರುವುದರಿಂದ ಹಣದ ಹರಿವು ಉತ್ತಮವಾಗಿರುತ್ತದೆ. ನಿಮ್ಮ ಸೃಜನಶೀಲ ಹವ್ಯಾಸಗಳಿಂದ ಹಣ ಗಳಿಸುವ ಅವಕಾಶಗಳು ತೆರೆದುಕೊಳ್ಳಲಿವೆ. ನೀವು ಬರಹಗಾರರಾಗಿದ್ದರೆ, ಕಲಾವಿದರಾಗಿದ್ದರೆ ಅಥವಾ ಯಾವುದೇ ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ್ದರೆ ಅದರಿಂದ ನಿಮಗೆ ಆರ್ಥಿಕ ಲಾಭವಾಗಲಿದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ತಜ್ಞರ ಸಲಹೆ ಪಡೆದು ಮುನ್ನಡೆದರೆ ಲಾಭವನ್ನು ನಿರೀಕ್ಷಿಸಬಹುದು. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಅವರ ಭವಿಷ್ಯಕ್ಕಾಗಿ ನೀವು ಮಾಡುವ ಹೂಡಿಕೆಗಳು ಉತ್ತಮ ಫಲಿತಾಂಶವನ್ನು ನೀಡುತ್ತವೆ. ಮಾತಿನ ಮೂಲಕವೇ ಹಣ ಗಳಿಸುವ ವಕೀಲರು, ಶಿಕ್ಷಕರು ಮತ್ತು ಸಲಹೆಗಾರರಿಗೆ ಈ ತಿಂಗಳು ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ಗುರುಗ್ರಹದ ದೃಷ್ಟಿ ನಿಮ್ಮ ಆರೋಗ್ಯದ ಮೇಲೆ ಇರುವುದರಿಂದ ಒಟ್ಟಾರೆಯಾಗಿ ಆರೋಗ್ಯವು ಸ್ಥಿರವಾಗಿರುತ್ತದೆ. ನಿಮ್ಮಲ್ಲಿ ಧನಾತ್ಮಕ ಶಕ್ತಿ ಮತ್ತು ಉತ್ಸಾಹ ತುಂಬಿರುತ್ತದೆ. ಮಾನಸಿಕವಾಗಿ ನೀವು ಹೆಚ್ಚು ಸ್ಪಷ್ಟ ಮತ್ತು ಶಾಂತವಾಗಿರುತ್ತೀರಿ. ಹಳೆಯ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೆ ಅದರಿಂದ ಚೇತರಿಕೆ ಕಂಡುಬರುತ್ತದೆ. ಆದರೆ ನಿಮ್ಮ ಆರನೇ ಮನೆಯಲ್ಲಿ ಸಂಚರಿಸಲಿರುವ ಮಂಗಳನಿಂದಾಗಿ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ರಕ್ತಕ್ಕೆ ಸಂಬಂಧಪಟ್ಟ ಸಣ್ಣಪುಟ್ಟ ಸಮಸ್ಯೆಗಳು, ಆಸಿಡಿಟಿ ಅಥವಾ ತಲೆನೋವಿನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಅತಿಯಾದ ಖಾರ ಮತ್ತು ಮಸಾಲೆಯುಕ್ತ ಆಹಾರದಿಂದ ದೂರವಿರಿ. ವಾಹನ ಚಲಾಯಿಸುವಾಗ ಅಥವಾ ಯಂತ್ರಗಳೊಂದಿಗೆ ಕೆಲಸ ಮಾಡುವಾಗ ತುಸು ಎಚ್ಚರಿಕೆ ವಹಿಸುವುದು ಅತ್ಯಗತ್ಯ. ಪ್ರೀತಿಯ ಕಾರಕ ಶುಕ್ರನು ಆತ್ಮದ ಕಾರಕ ಸೂರ್ಯನ ಜೊತೆ ನಿಮ್ಮ ಪ್ರೀತಿಯ ಮನೆಯಾದ ಐದನೇ ಮನೆಯಲ್ಲಿರುವುದರಿಂದ ಅಕ್ಟೋಬರ್ ತಿಂಗಳು ಪ್ರಣಯದ ವಸಂತಕಾಲವಾಗಿರುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳಿಗೆ ಇದು ಮರೆಯಲಾಗದ ಸಮಯ. ನಿಮ್ಮಿಬ್ಬರ ನಡುವಿನ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ನಿಮ್ಮ ಪ್ರೀತಿಯನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು, ಮದುವೆಯ ಬಗ್ಗೆ ಮಾತನಾಡಲು ಇದು ಶುಭ ಸಮಯ. ಇನ್ನೂ ಒಂಟಿಯಾಗಿರುವ ಮಿಥುನ ರಾಶಿಯವರ ಜೀವನದಲ್ಲಿ ನಿಮ್ಮಂತೆಯೇ ಬುದ್ಧಿವಂತ, ಆಕರ್ಷಕ ಮತ್ತು ಸೃಜನಶೀಲ ವ್ಯಕ್ತಿಯ ಆಗಮನವಾಗಬಹುದು. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಅಥವಾ ಸ್ನೇಹಿತರ ಮೂಲಕ ಈ ಹೊಸ ಸಂಬಂಧ ಪ್ರಾರಂಭವಾಗುವ ಸಾಧ್ಯತೆ ಇದೆ. ವಿವಾಹಿತರ ಜೀವನದಲ್ಲಿ ಸಂತಸದ ಕ್ಷಣಗಳು ಹೆಚ್ಚಾಗುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಪ್ರವಾಸಕ್ಕೆ ಹೋಗುವ ಯೋಗವಿದೆ. ಮಕ್ಕಳಿಂದ ಶುಭ ಸಮಾಚಾರ ಕೇಳಿಬರಲಿದೆ. ಅವರ ಸಾಧನೆ ನಿಮ್ಮ ಕೀರ್ತಿಯನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ಜ್ಞಾನದ ಅಧಿದೇವತೆಯಾದ ಸರಸ್ವತಿಯ ಕೃಪೆ ಸಿಗಲಿದೆ. ಏಕಾಗ್ರತೆ ಹೆಚ್ಚಾಗಿ ಕಠಿಣ ವಿಷಯಗಳನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಇಲ್ಲಿಯವರೆಗೆ ಎಲ್ಲವೂ ಅಮೃತದಂತೆ ಕೇಳಿಸುತ್ತಿದೆ ಅಲ್ಲವೇ? ಜ್ಞಾನದಿಂದ ಜಯ, ಪ್ರೀತಿಯಲ್ಲಿ ಮಾಧುರ್ಯ, ಹಣಕಾಸಿನಲ್ಲಿ ಸ್ಥಿರತೆ. ಆದರೆ ನಾನು ಮೊದಲೇ ಎಚ್ಚರಿಸಿದಂತೆ ಒಂದು ಅಗ್ನಿಪರೀಕ್ಷೆ ತೆರೆಮರೆಯಲ್ಲಿ ಸಿದ್ಧವಾಗುತ್ತಿದೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ನಿಮ್ಮ ಶತ್ರು, ರೋಗ ಮತ್ತು ಸಾಲದ ಮನೆಯಾದ ಆರನೇ ಮನೆಯಲ್ಲಿ ಉಗ್ರಗ್ರಹವಾದ ಮಂಗಳನು ಸಂಚರಿಸಲಿದ್ದಾನೆ. ಇದು ಶತ್ರುಹಂತ ಯೋಗವನ್ನು ಸೃಷ್ಟಿಸುತ್ತದೆ. ಅಂದರೆ ನಿಮ್ಮ ಬಾಹ್ಯ ಶತ್ರುಗಳನ್ನು ನೀವು ಸುಲಭವಾಗಿ ಮಣಿಸುತ್ತೀರಿ. ನಿಮ್ಮ ವಿರೋಧಿಗಳು ನಿಮ್ಮ ಮುಂದೆ ನಿಲ್ಲಲು ಹೆದರುತ್ತಾರೆ. ಆದರೆ ಈ ಯೋಗದ ಅಪಾಯವೆಂದರೆ ನಿಮ್ಮ ಅತಿದೊಡ್ಡ ಶತ್ರು ನಿಮ್ಮೊಳಗೆ ಸೃಷ್ಟಿಯಾಗಬಹುದು. ಅದುವೇ ನಿಮ್ಮ ಕ್ರೋಧ ಮತ್ತು ಆತುರದ ಮಾತು. ಮಂಗಳನ ಪ್ರಭಾವದಿಂದ ಸಣ್ಣ ವಿಷಯಕ್ಕೂ ನೀವು ಸಿಡುಕಬಹುದು. ನಿಮ್ಮ ಮಾತಿನಲ್ಲಿ ಕಠೋರತೆ ಹೆಚ್ಚಾಗಿ ನೀವೇ ನಿಮ್ಮ ಆಪ್ತರನ್ನು, ಸಹೋದ್ಯೋಗಿಗಳನ್ನು ಮತ್ತು ಸ್ನೇಹಿತರನ್ನು ದೂರ ಮಾಡಿಕೊಳ್ಳಬಹುದು. ನೀವು ಮಾತಿನಲ್ಲೇ ಗೆಲ್ಲುವವರು. ಆದರೆ ಇದೇ ತಿಂಗಳು ನಿಮ್ಮ ಮಾತೇ ನಿಮಗೆ ಮುಳುವಾಗುವ ಅಪಾಯವಿದೆ. ಅನಾವಶ್ಯಕ ವಾದವಿವಾದಗಳು, ಕಾನೂನು ಸಮರಗಳು ಅಥವಾ ಸಹೋದ್ಯೋಗಿಗಳೊಂದಿಗೆ ಘರ್ಷಣೆಗಳು ನಿಮ್ಮ ಯಶಸ್ಸಿನ ಓಟಕ್ಕೆ ತಡೆಯೊಡ್ಡಬಹುದು. ಆರೋಗ್ಯದ ದೃಷ್ಟಿಯಿಂದಲೂ ಈ ಕ್ರೋಧವು ರಕ್ತದೊತ್ತಡ ಮತ್ತು ಮಾನಸಿಕ ಒತ್ತಡವನ್ನು ಹೆಚ್ಚಿಸಬಹುದು. ಹಾಗಾದರೆ ಈ ಅಗ್ನಿಪರೀಕ್ಷೆಯನ್ನು ಗೆಲ್ಲುವುದು ಹೇಗೆ ಎಂದು ನೀವು ಕೇಳುವುದಾದರೆ ಅದಕ್ಕೆ ಇಲ್ಲಿದೆ ಪರಿಹಾರ. ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹನುಮಾನ್ ಚಾಲೀಸಾವನ್ನು ಪಠಿಸಿ. ಇದು ನಿಮ್ಮೊಳಗಿನ ಆಕ್ರಮಣಕಾರಿ ಶಕ್ತಿಯನ್ನು ನಿಯಂತ್ರಿಸಿ ನಿಮಗೆ ಧೈರ್ಯ ಮತ್ತು ಸ್ಥೈರ್ಯವನ್ನು ನೀಡುತ್ತದೆ. ಸಾಧ್ಯವಾದರೆ ಕೆಂಪು ಬಣ್ಣದ ಸಿಹಿ ತಿಂಡಿಯನ್ನು ದೇವರಿಗೆ ಅರ್ಪಿಸಿ. ನಿಮ್ಮ ರಾಶ್ಯಾಧಿಪತಿ ಬುಧನನ್ನು ಬಲಪಡಿಸಲು ಪ್ರತಿ ಬುಧವಾರ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿ ಜಪಿಸುವುದರಿಂದ ನಿಮ್ಮ ಬುದ್ಧಿಯು ಚುರುಕಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಮಾತನ್ನು ಆಡುವ ಶಕ್ತಿ ಬರುತ್ತದೆ. ಯಾರೊಂದಿಗಾದರೂ ಮಾತನಾಡುವ ಮುನ್ನ, ವಿಶೇಷವಾಗಿ ನಿಮಗೆ ಸಿಟ್ಟು ಬಂದಾಗ, ಒಂದು ಕ್ಷಣ ನಿಂತು ದೀರ್ಘವಾಗಿ ಉಸಿರಾಡಿ. ಈ ಮಾತು ಈಗ ಅವಶ್ಯಕವೇ ಎಂದು ನಿಮ್ಮನ್ನೇ ಪ್ರಶ್ನಿಸಿಕೊಳ್ಳಿ. ನಿಮ್ಮ ಹೆಚ್ಚಿನ ಸಮಸ್ಯೆಗಳು ಇದರಿಂದಲೇ ಬಗೆಹರಿಯುತ್ತವೆ. ಹಾಗಾದರೆ ಮಿಥುನ ರಾಶಿಯವರೇ, ಅಕ್ಟೋಬರ್ ತಿಂಗಳು ನಿಮ್ಮ ಬುದ್ಧಿಶಕ್ತಿಯ ಪರಾಕಾಷ್ಠೆಯ ಕಾಲ. ಒಂದು ಕಡೆ ನಿಮ್ಮ ಜ್ಞಾನದಿಂದ ಜಗತ್ತನ್ನು ಗೆಲ್ಲುವ ಅವಕಾಶವಿದೆ, ಮತ್ತೊಂದು ಕಡೆ ನಿಮ್ಮ ನಾಲಿಗೆಯನ್ನು ಮತ್ತು ಕ್ರೋಧವನ್ನು ಹತೋಟಿಯಲ್ಲಿಡಬೇಕಾದ ದೊಡ್ಡ ಸವಾಲಿದೆ. ನೀವು ಬುಧನ ಅಂಶದವರು. ನಿಮ್ಮ ಬುದ್ಧಿವಂತಿಕೆಯೇ ನಿಮ್ಮ ಅತಿದೊಡ್ಡ ಆಯುಧ. ನಾನು ತಿಳಿಸಿದ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿ ನಿಮ್ಮ ಮಾತಿನಲ್ಲಿ ಹಿಡಿತ ಸಾಧಿಸಿದರೆ ಈ ತಿಂಗಳು ನೀವು ಕೇವಲ ಯಶಸ್ವಿಯಾಗುವುದಲ್ಲ, ಬದಲಿಗೆ ಜ್ಞಾನಿ ಮತ್ತು ವಿವೇಕಿ ಎನಿಸಿಕೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.